ಮುಳಬಾಗಿಲು ತಾಲೂಕಿನ ಚೊಕ್ಕದೊಡ್ಡಿ ಗ್ರಾಮದಲ್ಲಿ ಗ್ರಾಮಭಾರತಿ ಟ್ರಸ್ಟ್ ವತಿಯಿಂದ ಆ, ನಾಗರಿಕರಿಗೆ ಉಚಿತವಾಗಿ ಹೆಲ್ತ್ ಚೆಕಪ್ ಕ್ಯಾಂಪನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕ್ಯಾಂಪ್ಗೆ ಆ, ಗ್ರಾಮಸ್ಥರು ಸ್ಪಂದಿಸಿದ್ದು, ಹೆಚ್ಚಿನ ಜನ ಬಂದು ಭಾಗವಹಿಸಿ ಆ, ತಮ್ಮ ಒಂದು ಆರೋಗ್ಯದ ಸಮಸ್ಯೆಗಳನ್ನು ಡಾಕ್ಟರ್ ಹತ್ರ ತಿಳಿಸಿ ಅವರು ತಮ್ಮ ಆ, ಏನು ತಮ್ಮ ಒಂದು ಆ,
ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ.
ಚಿಕಿತ್ಸೆಯನ್ನು ಪಡ್ಕೊಂಡಿರ್ತಾರೆ ಅಂತ ಹೇಳ್ಬಿಟ್ಟು ಆ ಒಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ನನ್ನ ಒಂದು ಈ ಒಂದು ಸಂದರ್ಭದಲ್ಲಿ ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಕ್ಯಾಂಪಲ್ಲಿ ನಮ್ಮ ಶಾಲಾ ಮಕ್ಕಳು ಸಹ ಆರೋಗ್ಯದ ಒಂದು ಆ, ಚಿಕಿತ್ಸೆ ಬಗ್ಗೆ ತಿಳಿಸ್ಕೊಟ್ಟಿರ್ತಾರೆ, ಆ ಚೆಕಪ್ಪನ್ನು ಮಾಡಿಸ್ಕೊಂಡಿರ್ತಾರೆ. ಮತ್ತು ಗ್ರಾಮಸ್ಥರನ್ನು ಸಹ ಚೆಕಪ್ಪನ್ನು ಮಾಡಿಸ್ಕೊಂಡಿದ್ದು, ಆ, ನಮ್ಮ ಒಂದು ಈ ಗ್ರಾಮೀಣ ಭಾರತಿ ಟ್ರಸ್ಟ್ ಕಡೆಯಿಂದ ಆಗಿರ್ತಕ್ಕಂಥ ಈ ಒಂದು ಕ್ಯಾಂಪು ನಮಗೆ ತುಂಬ ಅನುಕೂಲ ಆಗಿದೆ, ಗ್ರಾಮಸ್ಥರಿಗೂ ಮಕ್ಳಿಗೂ.
ಮಕ್ಳು ಎಷ್ಟು ಜನ ನೋಡ್ಕೊಂಡಿದ್ರು ಸರ್ ಇಲ್ಲಿ?
ಆದ್ದರಿಂದ ಈ ಮಕ್ಕಳು, ನಮ್ಮ ಶಾಲಾ ಮಕ್ಕಳು ಇಪ್ಪತ್ತೇಳು ಮಕ್ಕಳು ಇಲ್ಲಿ ಚೆಕಪ್ಪನ್ನು ಮಾಡಿಸ್ಕೊಂಡಿದ್ದಾರೆ.
ಟೋಟಲ್ ಎಷ್ಟು ಜನ?
ಈ ಕ್ಯಾಂಪಲ್ಲಿ ಎಲ್ಲ ಗ್ರಾಮಸ್ಥರು ಮತ್ತು ಮಕ್ಕಳೆಲ್ಲ ಸೇರಿ ಒಂದು ಅರವತ್ತೊಂಬತ್ತು ಮಕ್ಕಳು, ಅರವತ್ತೊಂಬತ್ತು ಜನ ಚಿಕಿತ್ಸೆಯನ್ನು ಪಡ್ಕೊಂಡಿರ್ತಾರೆ.
ಹ್ಞೂ.
ಈ ಒಂದು ಕ್ಯಾಂಪನ್ನು ಆಯೋಜನೆ ಮಾಡಿರ್ತಕ್ಕಂಥ ಗ್ರಾಮ ಭಾರತಿ ಟ್ರಸ್ಟ್ ಅವ್ರಿಗೂ ಮತ್ತು ಜಾಲಪ್ಪ ಹಾಸ್ಪಿಟಲ್ ಕಡೆಯವ್ರಿಗೂ ಗ್ರಾಮಸ್ಥರ ಪರವಾಗಿ, ಶಾಲಾ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.